ಸ್ನೇಹಿತರೆ, ಹಿಂದಿನ ಎಪಿಸೋಡ್ನಲ್ಲಿ ಮಹಾಮಂಡಳೇಶ್ವರರಾಗಿದ್ದ ಹರಿಹರ ಬುಕ್ಕರು ಹೇಗೆ ವಿದ್ಯಾರಣ್ಯರನ್ನ ಭೇಟಿಯಾದ್ರು, ವಿದ್ಯಾರಣ್ಯರ ಸಲಹೆಯಂತೆ ಹೇಗೆ vijayanagara ಸ್ಥಾಪನೆ ಆಯಿತು ಅನ್ನೋ ರೋಚಕ ಕಥೆಯನ್ನ ತಿಳ್ಕೊಂಡ್ರಿ. vijayanagara ಸ್ಥಾಪನೆ ಬಳಿಕ ಏನೆಲ್ಲ ಆಯಿತು, ಹರಿಹರ ಬುಕ್ಕರ ಆಡಳಿತ ಹೇಗಿತ್ತು ಅಂತ ಈ ಎಪಿಸೋಡ್ನಲ್ಲಿ ನೋಡೋಣ. ಸಹೋದರರೇ ಹರಿಹರನಿಗೆ ಶಕ್ತಿ. ಕ್ರಿಸ್ತಶಕ ಸಾವಿರದ ಮುನ್ನೂರ ಮೂವತ್ತಾರು ಏಪ್ರಿಲ್ ಹದಿನೆಂಟರಂದು ವಿದ್ಯಾರಣ್ಯರ ಆಶೀರ್ವಾದದಿಂದ ಕಟ್ಟಿದ vijayanagara ಸಾಮ್ರಾಜ್ಯಕ್ಕೆ ಸಂಗಮ ವಂಶದ ಹರಿಹರ ಮೊದಲನೇ ರಾಜ ಆಗ್ತಾನೆ. ಹರಿಹರನ ಸಹೋದರರಾದ ಬುಕ್ಕರಾಯ, ಕಂಪಣರಾಯ, ಮಾರಪ್ಪ, ಮುದ್ದಪ್ಪ ಈ ನಾಲ್ಕೂ ಜನಕ್ಕೆ ಅಣ್ಣನ ಮೇಲೆ ತುಂಬಾ ಗೌರವ ಪ್ರೀತಿ ಇರುತ್ತೆ. ಹಾಗಾಗಿ ಅಣ್ಣ ಹೇಳಿದ ಮಾತನ್ನ ಚಾಚೂ ತಪ್ಪದೆ ಪಾಲಿಸ್ತಾ ಇರ್ತಾರೆ. ರಾಜ್ಯಭಾರದಲ್ಲಿ ಅಣ್ಣನ ಹೆಗಲಿಗೆ ಹೆಗಲಾಗಿ ನಿಂತು ಸಹಕರಿಸ್ತಾ ಇರ್ತಾರೆ. ಹರಿಹರ ತನ್ನ ಸಹೋದರರಿಗೆ ಒಂದೊಂದು ಪ್ರಾಂತ್ಯಗಳನ್ನ ನೋಡಿಕೊಳ್ಳೋ ಜವಾಬ್ದಾರಿ ವಹಿಸಿರ್ತಾನೆ. ಬುಕ್ಕನನ್ನ ಯುವರಾಜನನ್ನಾಗಿ ಮಾಡ್ತಾನೆ. ಕಂಪಣನಿಗೆ ಉದಯಗಿರಿ, ಮಾರಪ್ಪನಿಗೆ ಮಲೆ ರಾಜ್ಯ, ಮುದ್ದಪ್ಪನಿಗೆ ಮುಳಬಾಗಿಲು ಪ್ರಾಂತ್ಯಗಳ ಆಡಳಿತವನ್ನ ವಹಿಸ್ತಾನೆ. ಹಾಗಾಗಿ ಹರಿಹರ ತನ್ನ ಸುತ್ತಮುತ್ತಲಿನ ಅನೇಕ ಪ್ರದೇಶಗಳನ್ನ ಗೆಲ್ತಾನೆ. ಕೆಲವು ಸಣ್ಣ ಸಣ್ಣ ಪಾಳೆಯಗಾರರು ತಾವಾಗೇ ಹರಿಹರನ ಬಳಿ ಬಂದು ಸಾಮಂತರಾಗೋಕೆ ಒಪ್ಪಿಕೊಳ್ತಾರೆ. ಹೀಗೆ ಹರಿಹರ ಸಹೋದರರು ಅಣ್ಣನಿಗೆ ಸಹಕರಿಸಿದ್ದಕ್ಕೆ vijayanagara ಸಾಮ್ರಾಜ್ಯ ದಿನದಿಂದ ದಿನಕ್ಕೆ ವಿಸ್ತಾರವಾಗ್ತಾನೆ ಹೋಗುತ್ತೆ. ಸ್ನೇಹಿತರೆ, ಕುಟುಂಬದಲ್ಲಿ ಒಗ್ಗಟ್ಟಿದ್ರೆ ಆ ಕುಟುಂಬ ಸುಖ ಶಾಂತಿ ಸಮೃದ್ಧಿಯಿಂದ ಇರುತ್ತೆ ಅನ್ನೋದಕ್ಕೆ ಹರಿಹರನ ಆಡಳಿತದಲ್ಲಿದ್ದ vijayanagara ಸಾಮ್ರಾಜ್ಯ ಒಂದು ಬೆಸ್ಟ್ ಎಕ್ಸಾಂಪಲ್ ಅನ್ಬೋದು. ಹರಿಹರ ತನ್ನ ಅಧಿಕಾರಾವಧಿಯ ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಬರಕೂರು ಮತ್ತು ಸಾವಿರದ ಮುನ್ನೂರ ನಲವತ್ತರಲ್ಲಿ ಬಾದಾಮಿ ಕೋಟೆಗಳನ್ನ ನಿರ್ಮಿಸ್ತಾನೆ. ಕೃಷಿ, ಕೈಗಾರಿಕೆ ಮತ್ತು ವಾಣಿಜ್ಯಗಳಿಗೆ ಉತ್ತೇಜನ ನೀಡಿ ಅನೇಕ ಕೆರೆಗಳನ್ನ ನಿರ್ಮಿಸ್ತಾನೆ. ಇದೇ ಕಾಲದಲ್ಲಿ ಅಂದ್ರೆ ಸಾವಿರದ ಮುನ್ನೂರ ನಲವತ್ತೇಳರಲ್ಲಿ ಅಲ್ಲಾವುದ್ದೀನ್ ಹಸನ್ ಬಹ್ಮದ್ ಶಾನಿಂದ ಬಹುಮನಿ ಸಾಮ್ರಾಜ್ಯ ಸ್ಥಾಪನೆಯಾಗಿ ಬಹುಮನಿ ಸುಲ್ತಾನರು ಸುಮಾರು ಇಪ್ಪತ್ತು ವರ್ಷಗಳ ಕಾಲ ವಿಜಯನಗರದೊಡನೆ ಭೀಕರ ಯುದ್ಧ ಮಾಡ್ತಾರೆ. ಅಪ್ರತಿಮ ಹೋರಾಟಗಾರನಾದ ಹರಿಹರ ಮಹಮ್ಮದೀಯರ ದಾಳಿಗಳನ್ನ ಯಶಸ್ವಿಯಾಗಿ ಎದುರಿಸ್ತಾನೆ. ಮುಂದೆ ಹರಿಹರ ಪೂರ್ವದಿಂದ ಹಿಡಿದು ಪಶ್ಚಿಮ ಕರಾವಳಿವರೆಗೂ ಸಾಮ್ರಾಜ್ಯ ವಿಸ್ತರಿಸಿದ್ರಿಂದ ಅವನಿಗೆ ಪೂರ್ವ ಪಶ್ಚಿಮ ಸಮುದ್ರಾಧೀಶ್ವರ ಅಂತ ಬಿರುದು ಸಿಗುತ್ತೆ. ಆನೆಗೊಂದಿಯನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಸಮೃದ್ಧ ಸಾಮ್ರಾಜ್ಯ ಕಟ್ಟಿ ಜನರ ಪ್ರೀತಿಯ ಬಿರುದಾಂಕಿತಗಳಿಗೆ ಪಾತ್ರನಾಗ್ತಾನೆ. ಮಹಾರಾಜಾಧಿರಾಜ, ರಾಜಪರಮೇಶ್ವರ, ಹರಿರಾಯ ವಿಭಾದ, ಭಾಷೆ ತಪ್ಪುವ ರಾಯರ ಗಂಡ ಇವು ಹರಿಹರನ ವ್ಯಕ್ತಿತ್ವವನ್ನ ಸಾರುವ ಬಿರುದುಗಳು. ಕೆಲವು ಇತಿಹಾಸಕಾರರು ಸಾವಿರದ ಮುನ್ನೂರ ಮೂವತ್ತಾರರಿಂದ ಸಾವಿರದ ಮುನ್ನೂರ ನಲವತ್ತ್ ಮೂರರವರೆಗೆ ಏಳು ವರ್ಷಗಳ ಕಾಲ ಹರಿಹರ ಅಧಿಕಾರ ನಡೆಸ್ದ ಅಂತ ಹೇಳ್ತಾರೆ. ಇನ್ನು ಕೆಲವು ಇತಿಹಾಸಕಾರರು ಸಾವಿರದ ಮುನ್ನೂರ ಮೂವತ್ತಾರರಿಂದ ಸಾವಿರದ ಮುನ್ನೂರ ಐವತ್ತಾರರ ತನಕ ಆಡಳಿತ ನಡೆಸಿ ಹರಿಹರ ತೀರಿಕೊಂಡ ಅಂತ ಹೇಳ್ತಾರೆ. ಜಾತ್ಯತೀತ ಸಾಮ್ರಾಜ್ಯ ಕಟ್ಟಿದ ಬುಕ್ಕರಾಯ.
ಸ್ನೇಹಿತರೆ, ಹರಿಹರನಿಗೆ ಮಕ್ಕಳಿಲ್ಲದ ಕಾರಣ ಅವನ ಸಾವಿನ ನಂತರ ಅವನ ಸಹೋದರ ಬುಕ್ಕರಾಯ ಪಟ್ಟಕ್ಕೆ ಬರ್ತಾನೆ. ಬುಕ್ಕರಾಯನ ಆಡಳಿತ ಚಾತುರ್ಯಕ್ಕೆ ಮನಸೋತ ಅನೇಕ ಹಿಂದೂ ರಾಜರು ಬುಕ್ಕರಾಯನ ಸ್ನೇಹ ಬಯಸಿ ಮೈತ್ರಿ ಮಾಡಿಕೊಳ್ತಾರೆ. ಕೊಂಡವೀಡು ರೆಡ್ಡಿಗಳನ್ನ ಸೋಲಿಸಿ ಪೆನುಗೊಂಡ ಮತ್ತು ಇನ್ನೂ ಹಲವಾರು ಆಂಧ್ರದ ಕೋಟೆಗಳನ್ನ ಜಯಿಸ್ತಾನೆ. ಬಹುಮನಿ ಸುಲ್ತಾನ ಒಂದನೇ ಮೊಹಮ್ಮದ್ನನ್ನು ಹಿಮ್ಮೆಟ್ಟಿಸಿ ಮುದ್ಗಲ್, ಆದವಾನಿ ಕೋಟೆಗಳನ್ನ ಜಯಿಸ್ತಾನೆ. ಗೋವಾ ಕೈವಶ ಮಾಡಿಕೊಳ್ತಾನೆ. ಮುಂದೆ ಮಲಬಾರಿನ ರಾಜನನ್ನು ಸೋಲಿಸಿ ಕಪ್ಪ ಕಾಣಿಕೆಯನ್ನು ಪಡಿತಾನೆ. ಹೀಗೆ ಬುಕ್ಕರಾಯ ತನ್ನ ಆಡಳಿತದಲ್ಲಿ ರಾಜ್ಯವನ್ನ ಸುಭದ್ರಗೊಳಿಸಿ ಕೋಟೆ ಕೊಪ್ಪಲಗಳನ್ನ ದುರಸ್ತಿ ಮಾಡಿ ಸುಸ್ಥಿತಿಯಲ್ಲಿ ಇರಿಸ್ತಾನೆ. vijayanagara ಹಿಂದೂ ರಾಜ್ಯವಾಗಿದ್ದರಿಂದ ಇಲ್ಲಿ ನೆಲೆಸೋಕೆ ಯಾವುದೇ ಭಯ ಇಲ್ಲ ಅಂತ ಅನೇಕರು ಇಲ್ಲಿ ಬಂದು ನೆಲೆಸ್ತಾರೆ. ಹಾಗಾಗಿ vijayanagara ದೊಡ್ಡದಾಗಿ ಬೆಳೀತಾ ಹೋಗುತ್ತೆ. ಸಂಗಮ ವಂಶದ ಅರಸರಲ್ಲಿ ಬುಕ್ಕರಾಯನಷ್ಟು ಪ್ರಖ್ಯಾತಿ ಗಳಿಸಿದವರು ಬೇರೆ ಯಾರೂ ಇರಲ್ಲ. ಅಣ್ಣನ ನಂತರ ದಕ್ಷತೆಯಿಂದ ರಾಜ್ಯವನ್ನ ನಡೆಸಿ ಅನೇಕ ದೇವಾಲಯಗಳಿಗೆ ದತ್ತಿಗಳನ್ನ ಕೊಟ್ಟು ಬುಕ್ಕರಾಯ ಶಾಸನಗಳನ್ನ ಬರೆಸ್ತಾನೆ. ವೈಷ್ಣವರು ಮತ್ತು ಜೈನರ ಮಧ್ಯೆ ಆಗಾಗ ನಡೀತಿದ್ದ ಕಲಹಗಳನ್ನ ಬಗೆಹರಿಸಿ ಧರ್ಮ ಧರ್ಮಗಳ ಮಧ್ಯೆ ಸಾಮರಸ್ಯ ಮಾಡಿಸ್ತಾನೆ. ಬೊಕ್ಕಸಕ್ಕೆ ಬರ್ತಿದ್ದ ಕಂದಾಯದ ಹಣದಲ್ಲಿ ಒಂದು ಭಾಗ ದೇವರ ಸೇವೆಗೋಸ್ಕರ, ಇನ್ನೊಂದು ಭಾಗ ನಗರದ ಅಭಿವೃದ್ಧಿಗಳಿಗಾಗಿ ಖರ್ಚು ಮಾಡ್ತಾನೆ. ಕ್ರೈಸ್ತ, ಮುಸ್ಲಿಂ ಸಮುದಾಯದವರಿಗೂ ಆಶ್ರಯ ಕೊಟ್ಟು ಸೈನ್ಯದಲ್ಲಿ ಕೆಲಸ ಕೊಟ್ಟು ಅವರನ್ನು ಗೌರವದಿಂದ ಕಾಣ್ತಿದ್ದ. ಹಾಗಾಗಿ ಇವತ್ತಿಗೂ hampiಯಲ್ಲಿ ದೇವಸ್ಥಾನಗಳ ಜೊತೆಗೇನೆ ಜೈನರ ಬಸದಿಗಳು ನೋಡೋಕೆ ಸಿಗುತ್ತವೆ. ಹಾಗಾಗಿ ಆ ಕಾಲಕ್ಕೆ vijayanagara ಜಾತ್ಯತೀತ ಸಾಮ್ರಾಜ್ಯ ಅಂತ ಹೆಸರುವಾಸಿ ಆಗಿರುತ್ತೆ. ಹೀಗೆ ಬುಕ್ಕರಾಯ ಮೂವತ್ತಾರರಿಂದ ಮೂವತ್ತೇಳು ವರ್ಷಗಳ ಕಾಲ ಆಳಿ ಸಾವಿರದ ಮುನ್ನೂರ ಎಪ್ಪತ್ತೇಳರಲ್ಲಿ ತೀರಿಕೊಳ್ತಾನೆ. ಸ್ನೇಹಿತರೆ, ಇಲ್ಲಿವರೆಗೂ vijayanagara ಸಾಮ್ರಾಜ್ಯದ ಮೂಲ ಪುರುಷರಾದ ಹರಿಹರ ಬುಕ್ಕರ ಬಗ್ಗೆ ತಿಳ್ಕೊಂಡ್ರಿ. ಮುಂದಿನ ಸಂಚಿಕೆಯಲ್ಲಿ vijayanagaraವನ್ನ ಮುಂದುವರಿಸಿಕೊಂಡು ಹೋದ ಸಂಗಮ ವಂಶದ ದೊರೆಗಳ ಬಗ್ಗೆ ತಿಳಿಯೋಣ.